ಇರುವ ಮತ್ತೆ ನಮ್ಮ ಸಂವಿಧಾನದಲ್ಲಿ ಅದನ್ನು ಅಳವಡಿಸಿರುವ ಡಾಕ್ಟರ್ ಬಿ ಆರ್ ambedkar ಅವರಿಗೆ ನಾನು ಸಲ್ಯೂಟ್ ಅಂತಾನೆ ಹೇಳಬೇಕು. ಈ ಒಂದು ಜಿಲ್ಲೆಯಲ್ಲಿ ಒಬ್ಬ ಮಹಿಳೆ ಜಿಲ್ಲಾಧಿಕಾರಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ನಾನು ವಹಿಸ್ತಾ ಇದ್ದೀನಿ. ಇದು ನನಗೆ ಬಹಳ ಹೆಮ್ಮೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದನ್ನೇ ನಮ್ಮ ಸಂವಿಧಾನ ಹೇಳ್ತಾ ಇದೆ. ಅದಿಲ್ಲದೆ ಸ್ವಾತಂತ್ರ್ಯ ಮುಂಚೆ ಏನು ಸತಿ ಪ್ರಾಕ್ಟೀಸಸ್ ಇತ್ತು, ಬಾಲ್ಯ ವಿವಾಹ ಇತ್ತು, ದೇವದಾಸಿ ಸಿಸ್ಟಮ್ ಇತ್ತು. ಇದು ಬಾಹೆ ಬಗ್ಗೆ ಎಲ್ಲ ಸುಮಾರು ಅವರು ಒಂದು ವರ್ಕ್ಶಾಪ್ ಎಲ್ಲ ಮಾಡಿದ್ದಾರೆ, ಸುಮಾರು ಕಡೆ ಹೋಗಿ ಭಾಷಣ ಮಾಡಿದ್ದಾರೆ. ಇದೆಲ್ಲ ಇರಬಾರ್ದು ಅಂತ ಹೇಳಿ ನಮ್ಮ ಸಂವಿಧಾನದಲ್ಲಿ ಕೂಡ ಅವರು ಅಳವಡಿಸಿದ್ದಾರೆ. ಸೊ ಈಗ ಈ ಪ್ರಾಕ್ಟೀಸಸ್ ಎಲ್ಲ ನಮ್ಮ ಭಾರತ ದೇಶದಲ್ಲಿ ಇಲ್ಲ. ಮತ್ತೆ ಮಹಿಳೆಯರು ಎಲ್ಲಾ ರಂಗದಲ್ಲಿ ಇದ್ದಾರೆ, ಎಲ್ಲಾ ರಂಗದಲ್ಲಿ ಇದ್ದಾರೆ, ಸಾಮಾಜಿಕದಲ್ಲಿ ಇದ್ದಾರೆ, ಮತ್ತೆ ಪಾಲಿಟಿಕ್ಸ್ ಅಲ್ಲಿ ಇದ್ದಾರೆ. ಅವ್ರು ಇಲ್ಲದೆ ಇರುವ ರಂಗ ಯಾವುದು ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವು. ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವು. ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ, ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ, ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ, ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ, ಶಾಲೆ ಹೊರ ಹಾಕಿ ತಂದು ಸೋತು ಸುಮ್ಮನಿದ್ರೆ, ಶಾಲೆ ಹೊರ ಹಾಕಿ ತಂದು ಸೋತು ಸುಮ್ಮನಿದ್ರೆ, ಈ ಭಾರತ ಸಂವಿಧಾನ ನೀವು ಬರೆಯದಿದ್ರೆ, ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವು.
ಪಾಲಕರು ತುಂಬಾ ಬೇಜಾರು ಮಾಡ್ಕೊಂತಾರೆ. ಇವರು ಬೆಳಗ್ಗೆ ಹೋಗಿ ಕೂತ್ಕೊಂಡ್ರೆ ರಾತ್ರಿ ಎಲ್ಲ ಓದ್ತಾ ಇದ್ರು, ಮತ್ತೆ ನೋಡಿದ್ರೆ ಬೆಳಗ್ಗೆನೂ ಓದ್ತಾ ಇದ್ರು ಅಂತ ಹೇಳಿ ಅಲ್ಲಿ ಗ್ರಂಥಪಾಲಕ ಅವರು ಇದರಲ್ಲಿ ಬರ್ಕೊಂಡಿದ್ದಾರೆ ಪರ್ಸನಲ್ ಡಿಕ್ಷನರಿಯಲ್ಲಿ. ಅದು ಯಾಕೆ ಅಂದ್ರೆ ಇವರು ಸುಮಾರು ದಿವಸ ವೇಟ್ ಮಾಡಿದ್ರು ಗ್ರಂಥಪಾಲಕ ಮನೆಗೆ ಹೋಗೋದಕ್ಕೆ, ಇವರು ಎದ್ದು ಹೋಗ್ತಾನೆ ಇರ್ಲಿಲ್ಲ. ಹಾಗಾಗಿ ಗ್ರಂಥಪಾಲಕ ಹೇಳಿದ್ರಂತೆ, ಸರ್ ಕೀ ನಿಮ್ ಕಡೆನೇ ಕೊಟ್ಬಿಡ್ತಾ ಇದ್ದೀನಿ, ನೀವು ಇಟ್ಕೊಂಡು ಯಾವ ಬೇಕಾದ್ರೂ ಲಾಕ್ ಮಾಡ್ಕೊಳ್ಳಿ ಅಂತ ಹೇಳಿ ಕೊಟ್ಟು ಹೋಗಿರೋಂಥ ಘಟನೆ ಇದೆ. ಅಂತ ಶಿಕ್ಷಣಕ್ಕೆ ಇರುಳು ಹಗಲು ಏನು ದಾಹ ಅಂತ ಹೇಳಿ ಸಾಯಿ ಸಿ ಒ ಸಾಹೇಬ್ರು ಹೇಳಿದ್ರು. ನಿಜಕ್ಕೂ ಒಬ್ಬ ಮನುಷ್ಯನಿಗೆ ಹಸಿವು ಅಂತ ಏನು ಆಹಾರದ ಬಗ್ಗೆ ನಾವು ಹಸಿವು ಉಂಟಾಗುತ್ತೆ, ಅದೇ ರೀತಿ ಶಿಕ್ಷಣದ ಬಗ್ಗೆ ಎಲ್ಲೆಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳಿಗೆ, ವ್ಯಕ್ತಿಗಳಿಗೆ, ಎಲ್ಲ ನಾಗರಿಕರಿಗೆ ಈ ಶಿಕ್ಷಣದ ದಾಹ, ಹಸಿವು ಎಲ್ಲಿ ಹೆಚ್ಚಾಗುತ್ತೆ ಅಲ್ಲಿ ಶಿಕ್ಷಣ ಕ್ರಾಂತಿ ಆಗುತ್ತೆ. ಆ ಮೂಲಕ ಒಬ್ಬ ವ್ಯಕ್ತಿ ಅತ್ಯುನ್ನತ ಮಟ್ಟಕ್ಕೆ ಬೆಳೆದಕ್ಕೆ ಸಾಧ್ಯ ದಾರಿ ಆಗುತ್ತೆ ಅನ್ನೋದಕ್ಕೆ ಉತ್ತಮ ನಿದರ್ಶನ ಅಂದ್ರೆ ಇಡೀ ಪ್ರಪಂಚದಲ್ಲಿ, ಇಡೀ ವರ್ಲ್ಡ್ ಅಲ್ಲಿ ನಮ್ಮ ambedkar ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಈ ಒಂದು ಈ ಶಿಕ್ಷಣದ ಬಗ್ಗೆ ನಾವೆಲ್ಲರೂ ಮಾದರಿಯಾಗಿ ಇಟ್ಕೊಳ್ಳುವಂತ ಮಹಾನ್ ವ್ಯಕ್ತಿ, ಮಹಾನ್ ಚೇತನ ಮತ್ತು ನಮ್ಮ ಭಾರತದ ಸೂರ್ಯ ಅಂತಂದ್ರು ತಪ್ಪಾಗ್ಲಾರ್ದು. ಅಂತ ಪುಣ್ಯಾತ್ಮರ ಇವತ್ತು ಜನ್ಮ ದಿನಾಚರಣೆ ನಾವೆಲ್ಲರೂ ಭಾಗಿಗಳಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷ ಅನ್ಸುತ್ತೆ.